ಸೂರ್ಯೋದಯಕ್ಕೆ ಸರಿಯಾಗಿ ಅಗ್ರದ ಬಾಳೆ ಎಲೆಯ ಮೇಲೆ ಲಿಂಗಪೂಜಾನಿಷ್ಠರಾಗಿ ತೇಲಿ ಬರ್ತಾ ಇರ್ತಾರೆ ಮಹಾನುಭಾವರು.
ಐದನೇ ಗುರುಗಳ ಗದ್ದಿಗೆ ಇದು. ಹಂಗಾಗಿ ಇಲ್ಲಿ ಸ್ಫಟಿಕಲಿಂಗ ಇಟ್ಟಿದ್ದಾರೆ.
ಮಹಾನ್ ಮೇಧಾವಿಗಳು, ವಿದ್ವತ್ಪೂರ್ಣವಾದಂತಹ.
ಎಲ್ಲ ಕಿಚ್ಚದಯ ಕನ್ನಡಿಗರಿಗೂ ಶರಣು ಶರಣಾರ್ಥಿ ಕಣ್ರಪ್ಪ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಕೋರ್ತಾ ಬನ್ನಿ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ನಾನಿವತ್ತೆಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮ ಬಾರಿಗೆ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿವತ್ತೆಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತ ಅಂದರೆ ಕಲ್ಪತರು ನಾಡು ಎಂದು ಪ್ರಸಿದ್ಧಿಯಾಗಿರುವಂತಹ ತಿಪಟೂರು ತಾಲೂಕಿನಲ್ಲಿ ಕೆರಗೋಡಿ ರಂಗಾಪುರದಲ್ಲಿ ನೆಲೆಸಿರುವಂತಹ ಭೂ ಕೈಲಾಸ ಎಂದೇ ವಿಶ್ವವಿಖ್ಯಾತಿ ಆಗಿರುವಂತಹ ಗುರು ಪರದೇಶಿಕೇಂದ್ರ ಮಹಾಸ್ವಾಮಿಗಳವರ ಮಠಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಇಲ್ಲಿನ ಒಂದು ಗುರು ಪರಂಪರೆ ಏನು, ಇಲ್ಲಿಗೆ ಅಲ್ಲಿಂದ ಈ ತಲೆಮಾರಿನವರೆಗೂ ಮಠ ಯಾವ ರೀತಿ ಬೆಳ್ಕೊಂಬಂತು, ಅಲ್ಲಿನ ಪವಾಡಗಳೇನು, ಅಲ್ಲಿನ ಒಂದು ಅಷ್ಟೊಂದು ಲಕ್ಷಾಂತರ ಭಕ್ತರು ಅಲ್ಲಿ ಏನಕ್ಕೆ ಹೋಗ್ತಾರೆ, ಅಲ್ಲಿನ ವಿಶೇಷತೆ ಏನು ತಿಳ್ಕೊಂಬರೋಣ. ನೋಡಿ ಸ್ನೇಹಿತರೆ, ನಾವಿವಾಗಿದ್ದೀವಿ ತಿಪಟೂರು ತಾಲೂಕಿನಲ್ಲಿ ಭೂ ಕೈಲಾಸ ಎಂದು ಪ್ರಸಿದ್ಧಿಯಾಗಿರುವಂತಹ ಶ್ರೀ ಕೆರಗೋಡಿ ರಂಗಾಪುರ ಕ್ಷೇತ್ರದಲ್ಲಿ ನಾವಿದ್ದೇವೆ. ಈ ಕ್ಷೇತ್ರದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಆ ಹಿಂದಿನ ಕಾಲದಿಂದನೂ ವೈಷ್ಣವರು ಮತ್ತು ಶೈವರಲ್ಲಿ ಏನೊಂದು ಭಿನ್ನ ಭೇದವಿತ್ತು. ಏನೋ ವೈಷ್ಣವರಲ್ಲಿ ವಿಷ್ಣು ದೊಡ್ಡವನು, ಶೈವರಲ್ಲಿ ಶಿವ ದೊಡ್ಡವನು ಅಂತ ಏನೊಂದು ಹೇಳ್ಕೊಂಬರ್ತಾಯಿದ್ರು. ಆ ಭೇದ ಭಾವ ಇಲ್ಲಿಲ್ಲದೆ ಲಿಂಗರಂಗನ ಒಂದು ಭಾವೈಕ್ಯತೆ ಮೆರೆದಂತಹ ಒಂದು ಸುಕ್ಷೇತ್ರ ಇದು. ಬನ್ನಿ ಸ್ನೇಹಿತರೆ, ಈ ಒಂದು ಐತಿಹಾಸಿಕ ಮಠದ ಒಂದು ಹಿನ್ನೆಲೆ ಏನು, ಗುರು ಪರಂಪರೆ ಏನು ಅಂತ ತಿಳ್ಕೊಂಬರೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು DH Ganganna ಅಂತ. ಇಲ್ಲಿ ಮಠದ ಸಂಸ್ಕೃತ ಪಾಠಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಈಗ ನಿವೃತ್ತನಾಗಿದ್ದೀನಿ. ಮಠದಲ್ಲೇ ವಾಸ್ತವ್ಯ.
ಈ ಮಠದ ಮೂಲ ಇತಿಹಾಸ ಯಾವ ರೀತಿ ಸ್ಟಾರ್ಟ್ ಆಯಿತು ಅಂತ ತಿಳಿಸ್ಕೊಡಕ್ಕಾಗತ್ತಾ?
ಇದಕ್ಕೆ ರಂಗಾಪುರ ಸುಕ್ಷೇತ್ರ ಅಂತ ಹೆಸರು. ಸಾಮಾನ್ಯವಾಗಿ ಪ್ರಚಲಿತದಲ್ಲಿರೋದು ಕೆರೆಗೋಡಿ ರಂಗಾಪುರ ಶ್ರೀಮಠ ಅಂತ. ಕೆರೆಗೋಡಿ ಮತ್ತು ರಂಗಾಪುರ ಇವೆರಡೂ ಅವಳಿ ಗ್ರಾಮಗಳು. ಅಂದರೆ ಆ ಗ್ರಾಮ ಮತ್ತು ಈ ಗ್ರಾಮಕ್ಕೆ ನಿಕಟವಾದ ಸಂಬಂಧ. ಇದಕ್ಕೆ ಒಂದು ಕೆರೆ, ಕೆರೆಯ ಕೋಡಿಯಲ್ಲಿ ಕೆರೆಗೋಡಿ ಇದೆ, ಈ ಕಡೆ ಭಾಗದಲ್ಲಿ ರಂಗಾಪುರ ಇದೆ. ಮೂಲತಃ ಈ ರಂಗಾಪುರ ಶ್ರೀಮಠ ಸ್ಥಾಪನೆಯಾದದ್ದು ಸರಿಸುಮಾರು 450 ವರ್ಷಗಳ ಹಿಂದೆ. ಈ ಮಠದ ಮೂಲ ಸಂಸ್ಥಾಪಕರು ಮಹಾನ್ ಯೋಗಿವರ್ಯರು, ಅಘಟಾನುಘಟ ಸಮರ್ಥರು ಅಂತ ಒಬ್ಬ ಮಹಾನುಭಾವರು ತಮ್ಮ ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ಒಂದು ಪವಿತ್ರವಾದ ಕ್ಷೇತ್ರವನ್ನು, ಪುಣ್ಯಕ್ಷೇತ್ರವನ್ನು ಅರಸಿ ಬರ್ತಾರೆ. ಅವರು ಅಶ್ವಾರೂಢರಾಗಿ ಬರ್ತಾರೆ.
ಅವರ ಸಿದ್ಧಾಂತ ಏನಿರುತ್ತಪ್ಪ ಅಂದರೆ, ಈ ಅಶ್ವ ಹೋಗಿ ಕುದುರೆ ಎಲ್ಲಿ ಹೋಗಿ ನಿಲ್ಲುತ್ತೋ ಅಲ್ಲಿ ನಮ್ಮ ಧರ್ಮ ಸಂಸ್ಥಾಪನೆಗೆ ಯೋಗ್ಯವಾದ ಸ್ಥಳ ಅನ್ನೋದು ಅವರ ಮನೋಭಿಲಾಷೆ ಆಗಿರುತ್ತೆ. ಹಾಗೆ ಕುದುರೆಯನ್ನೇರಿ ಬಂದಂತಹ ಮಹಾತ್ಮರು ಆ ಕುದುರೆ ಬಂದು ಈ ಪುಣ್ಯ ಭೂಮಿಯಲ್ಲಿ ಸ್ಥಿರವಾಗಿ ನಿಂತುಕೊಳ್ಳುತ್ತೆ. ಸ್ಥಿರವಾಗಿ ನಿಂತಾಗ ಕುದುರೆಯಿಂದ ಇಳಿದಂತಹ ಮಹಾನುಭಾವರು ಅತ್ಯಂತ ದಟ್ಟವಾದ ಕಾಡು ಸದೃಶವಾದ ಪ್ರದೇಶ ಇದಾಗಿರುತ್ತೆ 450 ವರ್ಷಗಳ ಹಿಂದೆ. ಅಲ್ಲಿ ಒಂದು ಬೃಹದಾಕಾರದ ಸೀಗೆ ಮೆಳೆ, ಆ ಸೀಗೆ ಮೆಳೆಯ ಪ್ರದೇಶದಲ್ಲಿ ಇವರು ಆ ಕುದುರೆ ಬಂದು ನಿಲ್ಲುತ್ತೆ. ಆಗ ಆ ಕುದುರೆಯಿಂದ ಇಳಿದಂತಹ ಮಹಾನುಭಾವರು ಹೋಗಿ ಆ ತಮ್ಮ ತಪಸ್ಸಿಗೆ, ತಮ್ಮ ಅನುಷ್ಠಾನಕ್ಕೆ, ತಮ್ಮ ಯೋಗಕ್ಕೆ ಪ್ರಶಸ್ತವಾದ ಸ್ಥಳ ಅಂತ ಇದನ್ನೇ ಆಯ್ಕೆ ಮಾಡಿಕೊಂಡು ಆ ಸೀಗೆ ಮೆಳೆಯ ಒಳಭಾಗದಲ್ಲಿ ಸ್ಥಳ ಮಾಡಿಕೊಂಡೋಗಿ ಅಲ್ಲಿ ತಪೋನುಷ್ಠಾನವನ್ನು ಮಾಡ್ತಾರೆ. ಅವರ ಉಗ್ರವಾದ ತಪಸ್ಸು, ಅನ್ನ ಆಹಾರಾದಿಗಳನ್ನು ತ್ಯಜಿಸಿ ಕೇವಲ ಗಾಳಿ ಸೇವನೆ ಮಾಡಿಕೊಂಡು ಅವರ ತಪಸ್ಸು ನಡೀತಾ ಇರುತ್ತೆ. ಕಾಲಾನುಕ್ರಮದಲ್ಲಿ ಕುದುರೆ ಆ ಹೊರಾಂಗಣದಲ್ಲಿ ಓಡಾಡಿಕೊಂಡು ಆಹಾರವನ್ನು ಅರಸಿ ಹೊರಭಾಗಕ್ಕೆ ಹೋಗೋದು, ಸಂಜೆಗೆ ಬಂದು ಸ್ವಸ್ಥಳವನ್ನು ಸೇರೋದು, ಗುರು ಸನ್ನಿಧಿಗೆ ಬರೋದು, ಇದು ಪರಿಪಾಠ ಆಗಿರುತ್ತೆ. ಅತ್ಯಂತ ನಿರ್ಜನವೂ ಯಾರೂ ಇಲ್ಲದೆ ಇರತಕ್ಕಂತಹ ಈ ಸ್ಥಳದಲ್ಲಿ ಒಂದು ಅಶ್ವ ಓಡಾಡ್ತಾ ಇರೋದನ್ನ ಅನತಿ ದೂರದಲ್ಲೇ ಇರ್ತಕ್ಕಂಥ ಗ್ರಾಮಸ್ಥರೆಲ್ಲ ಕಂಡು ಬಂದು ಏನಿರ್ಬೋದು ಈ ಕುದುರೆ ಇಲ್ಲಿದೆಯಲ್ಲ ಅಂತ ಆ ಕುದುರೆ ಬಂದ ಜಾಡನ್ನೇ ಹಿಡಿದು ಬರ್ತಾರೆ. ಅಲ್ಲಿ ಆ ದೊಡ್ಡದಾದ ಸೀಗೆ ಮೆಳೆಯ ಒಳಭಾಗದಲ್ಲಿ ಒಂದು ಗುಹೆಯ ರೂಪದಲ್ಲಿ ಇರ್ತಕ್ಕಂಥ ಸ್ಥಳದಲ್ಲಿ ಕೂತ್ಕೊಂಡು ಮಹಾನುಭಾವರು ತಪಸ್ಸನ್ನು ಆಚರಿಸ್ತಾ ಇರ್ತಾರೆ. ಜನಗಳಿಗೆ ಪರಮಾನಂದವಾಗುತ್ತೆ. ಎಂದೂ ಕಾಣದೇ ಇರತಕ್ಕಂಥ ಒಬ್ಬ ಮಹಾಯೋಗಿಗಳು ಈ ಸ್ಥಳಕ್ಕೆ ಬಂದಿದ್ದಾರಲ್ಲ, ಅವರ ದರ್ಶನ ಭಾಗ್ಯವೇ ನಮಗೆ ಮಹಾಪುಣ್ಯ. ಅವರನ್ನು ಕೂಡಿ ಮಾತಾಡಬೇಕು ಅನ್ನೋ ಅಭಿಲಾಷೆಯಿಂದ ಬಹಳ ಹೊತ್ತುಗಳ ಕಾಲ ಕಾಯ್ತಾರೆ. ಸ್ವಾಮೀಜಿಯವರು ಅವರು ಎಚ್ಚರವಾಗೋದಿಲ್ಲ. ಪುನಃ ಇವರು ಹಿಂತಿರುಗಿ ತದೇಕ ಚಿತ್ತರಾಗಿ ತಿರ್ಗಾ ಬೆಳಗ್ಗೆ ಬಂದು ನೋಡ್ತಾರೆ. ಪೂಜ್ಯರು ತಮ್ಮ ಪೂಜಾನುಷ್ಠಾನಗಳನ್ನೆಲ್ಲ ಮುಗಿಸಿ ಬಂದು ಹೊರಗಡೆ ನಿಂತಿರ್ತಾರೆ. ನಿಂತಾಗ ಈ ಭಕ್ತಸ್ತೋಮ ಬಂದು ಅವರಿಗೆ ದೀರ್ಘದಂಡ ಪ್ರಣಾಮ ಮಾಡಿ, ಗುರುವೇ ತಾವಾರು? ಹಿಂದೆಂದೂ ನಾವು ನಿಮ್ಮಂತಹ ಮಹಾನುಭಾವರನ್ನ ಈ ಪ್ರಾಂತ್ಯದಲ್ಲಿ ನಾವು ಕಂಡಿರ್ಲೇ ಇಲ್ಲ. ಈಗ ತಾವು ಇಲ್ಲಿ ತಮಗೆ ಗೋಚರ, ತಮ್ಮ ದರ್ಶನ ಭಾಗ್ಯವನ್ನು ನೀಡ್ತಾ ಇದ್ದೀರಿ, ತಾವು ಯಾರು ಅಂತ ಅಂದ್ಬಿಟ್ಟು ಹೇಳಿದಾಗ ಆಗ ಮೊಟ್ಟ ಮೊದಲನೆಯದಾಗಿ ಆ ಮಹಾನುಭಾವರು ಆ ಸಾಧು ಮಹಾಶಯರ ಬಾಯಿಂದ ಹೊರಬಂದ ಮಾತು, ನಾನೊಬ್ಬ ಪರದೇಶಿ.
ಆ ಪರದೇಶಿ ಅನ್ನತಕ್ಕಂತಹ ನಾಮ ಹೆಸರು ಅವರ ಬಾಯಿಂದ ಬಂದ ತಕ್ಷಣವೇನೆ ಆ ಜನಗಳಿಗೆ ಪ್ರಚಲಿತವಾಗುತ್ತೆ. ಒಬ್ಬರು ಮಹಾತ್ಮರು, ಪರದೇಶಿ ನಾಮಾಂಕಿತರು ಗುರುಗಳು ಬಂದು ನಮ್ಮ ಪ್ರಾಂತ್ಯದಲ್ಲಿದ್ದಾರೆ, ಪರದೇಶಿ ಸ್ವಾಮಿಗಳು ಬಂದವರೇ, ಪರದೇಶಿ ಸ್ವಾಮಿಗಳ ದರ್ಶನ ನಮ್ಗಾಯ್ತು ಅಂತ ಆ ಜನಗಳೆಲ್ಲ ಅತ್ಯಂತ ಸಂತೋಷದಿಂದ ಇಂಥ ನಿರ್ಜನವಾದ ಪ್ರದೇಶಕ್ಕೆ, ಸಾಧು ಸತ್ಪುರುಷರ ಗೋಚರವೇ ಇಲ್ಲದಂಥ ಈ ಸ್ಥಳಕ್ಕೆ ಇಂಥ ಮಹಾತ್ಮರು ಬಂದದ್ದು ಈ ಪರಮ ಪಾವನ ಪುಣ್ಯಕ್ಷೇತ್ರದ ಮಹಿಮೆ ಅಂತ ಭಾವಿಸ್ಕೊಂಡು ಆ ಗುರುಗಳನ್ನು ಎಲ್ಲಿಯೂ ಕೂಡ ಕಳುಹಿಸಿದಾಗೆ ತಮ್ಮ ಸ್ಥಳದಲ್ಲಿಯೇ ಇಟ್ಟುಕೊಂಡು ಅವರಿಗೆ ಪೂಜಾನುಷ್ಠಾನಕ್ಕೆ ಯೋಗ್ಯವಾದಂತಹ ಸಕಲ ಸಾಮಗ್ರಿಗಳನ್ನು ಒದಗಿಸಿ ಒಂದು ಕುಟೀರವನ್ನು ನಿರ್ಮಾಣ ಮಾಡಿ ಪೂಜ್ಯರಲ್ಲಿ ಎಲ್ಲರೂ ಒಕ್ಕೊರಲಿನಿಂದ ಬೇಡ್ತಾರೆ, ಗುರುವೇ ತಾವು ಬಂದಿರೋದು ನಮ್ಮ ಮಹಾಭಾಗ್ಯ, ಪುಣ್ಯ ವಿಶೇಷವೇ ಸರಿ. ಈ ಸ್ಥಳದಲ್ಲಿ ತಾವು ಶಾಶ್ವತವಾಗಿ ನೆಲೆಯೂರಬೇಕು, ಇಲ್ಲಿಂದ ತಾವೆಲ್ಲಿಗೂ ನಿರ್ಗಮಿಸಬಾರದು. ತಮ್ಮನ್ನ ನಾವು ಯಥೋಚಿತವಾಗಿ ಸತ್ಕರಿಸಿ ತಮಗೇನು ಬೇಕೋ ಅದೆಲ್ಲ ಸೌಲಭ್ಯಗಳನ್ನು ಒದಗಿಸಿ ನಾವು ನಿಮ್ಮನ್ನು ಇಲ್ಲಿ ರಕ್ಷಣೆ ಮಾಡ್ಕೊಂಡು ಇಟ್ಕೊಳ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ದಿವ್ಯ ದರ್ಶನ, ನಿಮ್ಮ ನುಡಿಮುತ್ತುಗಳಿಂದ ನಾವು ಪುನೀತರಾಗಬೇಕು ಅಂತ ಬೇಡ್ಕೊಂಡಾಗ ಗುರುಗಳು ಸಮ್ಮತಿಸ್ತಾರೆ, ಆ ಸ್ಥಳದಲ್ಲಿ ನೆಲೆಯೂರ್ತಾರೆ. ಆಗ ತಮ್ಮ ವಾಸಸ್ಥಳಕ್ಕೆ ಒಂದು ಕೇಂದ್ರವನ್ನು ಮಾಡ್ಕೊಳ್ತಾರೆ, ಒಂದು ಕೇಂದ್ರ ಸ್ಥಳವಾಗುತ್ತೆ ಇದು. ಅದೇ ಪರದೇಶಿ ಕೇಂದ್ರ ಮಠವಾಗುತ್ತೆ. ಕಾಲಾನುಕ್ರಮದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಳ ಆಗುತ್ತೆ. ಇಲ್ಲಿ ಧರ್ಮಾಚರಣೆಗಳು ಎಲ್ಲವೂ ಕೂಡ ನೆರವೇರುತ್ತೆ. ಇಲ್ಲಿ ಶ್ರೀರಂಗನಾಥ ಸ್ವಾಮಿಯ ಮೂಲ ದೇವಾಲಯ ಇರುತ್ತೆ. ಅತ್ಯಂತ ಶಿಥಿಲವಾದಂತಹ ದೇವಾಲಯದಲ್ಲಿ ಅವರು ಆ ಪೂಜಾನುಷ್ಠಾನಗಳು ನಡೀತಾ ಇರುತ್ತೆ. ಸ್ವಾಮೀಜಿಗಳು ತಮ್ಮ ಸ್ವಪ್ರಯತ್ನದಿಂದ ಮತ್ತು ಭಕ್ತಾದಿಗಳ ಸಹಕಾರದಿಂದ ಮತ್ತು ಈ ಸ್ಥಳದ ಮಹಿಮೆಯಿಂದ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾರೆ. ಇದು ರಂಗಾಪುರ ಸುಕ್ಷೇತ್ರವಾಗುತ್ತೆ. ಅಂತಹ 450 ವರ್ಷಗಳಲ್ಲಿ ಅತ್ಯಂತ ಧರ್ಮ ಜಿಜ್ಞಾಸೆ ಇದ್ದಂತಹ ಕಾಲ ಅದು. ವೈಷ್ಣವ ಧರ್ಮ ಶ್ರೇಷ್ಠ ಅಂತ ಕೆಲವರು, ಶೈವ ಧರ್ಮ ಶ್ರೇಷ್ಠ ಅಂತ ಕೆಲವರು, ಹೀಗೆ ಧರ್ಮ ಜಿಜ್ಞಾಸೆ ಇದ್ದಂತಹ ಸಂದರ್ಭದಲ್ಲಿ ಆ ಧರ್ಮ ಸಮತೋಲನೆಯನ್ನು ಮಾಡಿ ಪರಸ್ಪರ ಎಲ್ಲರಲ್ಲಿಯೂ ಕೂಡ ಸಮಭಾವವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಶೈವ ವೈಷ್ಣವ ಪ್ರತೀಕವಾದಂತಹ ಒಂದು ಧರ್ಮ ಸಮನ್ವಯವನ್ನು ಸಾಧಿಸಲಿಕ್ಕೋಸ್ಕರ ಪೂಜ್ಯರು ಕೆರಗೋಡಿಯ ಸ್ಥಳದಲ್ಲಿ ಶ್ರೀ ಶಂಕರೇಶ್ವರ ಸ್ವಾಮಿಯ ಮೂಲ ದೇವಾಲಯ ಇರುತ್ತೆ. ಆ ದೇವಾಲಯವನ್ನು ಮತ್ತು ರಂಗಾಪುರದಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯವನ್ನು ಎರಡಕ್ಕೂ ತಾವೇ ಧರ್ಮಕರ್ತರಾಗಿ ದೇವಾಲಯದ ಅಭ್ಯುದಯವನ್ನು ಮಾಡಿ ಧರ್ಮಾಚರಣೆಗಳಿಗೆ ಯೋಗ್ಯವಾದಂತಹ ಅನುಷ್ಠಾನ ಪದ್ಧತಿಗಳನ್ನೆಲ್ಲ ರೂಢಿಸಿ ಜನಮನದಲ್ಲಿ ರಂಗಲಿಂಗರಲ್ಲಿ ಭೇದ ಇಲ್ಲ ಅನ್ನೋ ಭಾವನೆಯನ್ನ ಮೂಡಿಸಿ ಇದು ಒಂದು ಹರಿಹರರ ಅಭೇದ ಕ್ಷೇತ್ರವನ್ನಾಗಿ ಮಾರ್ಪಡಿಸ್ತಾರೆ. ಅಲ್ಲಿಂದ ಕೆರಗೋಡಿ ರಂಗಾಪುರ ಸುಕ್ಷೇತ್ರ ಅನ್ನೋ ಅಭಿಧಾನದಿಂದ ಈ ಪುಣ್ಯಕ್ಷೇತ್ರ ಪ್ರಸಿದ್ಧಿಯಾಗುತ್ತೆ.
ಈ ಪ್ರಥಮ ಗುರುಗಳ ಕಾಲದಲ್ಲಿ ಆದಂತಹ ಒಂದು ದೊಡ್ಡ ಪವಾಡ ಅಂದರೆ, ಪೂಜ್ಯರು ಈ ಕ್ಷೇತ್ರದಲ್ಲಿ ನೆಲೆಸಿರ್ತಾರೆ. ಧರ್ಮದ ಸಂಬಂಧಪಟ್ಟಂಥ ಎಲ್ಲ ಆಚರಣೆಗಳು ಕೂಡ ನಡೀತಾ ಇರ್ತವೆ. ಸ್ವಾಮಿಯ ಎಲ್ಲ ಶಂಕರೇಶ್ವರ ಮತ್ತು ರಂಗನಾಥ ಸ್ವಾಮಿಯ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದಾರೆ. ಭಕ್ತಾದಿಗಳ ಸಂಖ್ಯೆಯು ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಈಗ ಕ್ಷೇತ್ರಕ್ಕೆ ಆದಾಯ ಇರತಕ್ಕಂಥದ್ದು ಅಲ್ಪ ಆದಾಯ. ಅವತ್ತಿನ ಕಾಲದಲ್ಲಿ ಏನಪ್ಪ ಅಂದರೆ, ಹೈದರಾಲಿ ನಿಜಾಮನ ಆಳ್ವಿಕೆಯ ಕಾಲ. ಆಗ ಸ್ವಾಮೀಜಿಯವರು ತಮಗೆ ಯಾವ ತಮ್ಮ ಪ್ರಾಂತ್ಯಕ್ಕೆ ಯಾವ ಹಳ್ಳಿಗಳು ಸೀಮಿತವಾಗಿರ್ತವೋ ಆ ಹಳ್ಳಿಗಳಲ್ಲಿ ಮಾತ್ರ ಭಿಕ್ಷಾಟನೆಯನ್ನು ಮಾಡಬೇಕು. ಇನ್ನು ಆ ಎಲ್ಲೆಯನ್ನು ಮೀರಿ ಹೊರಹೋಗಿ ತಾವು ಯಾವುದೇ ವಸೂಲಿಯನ್ನು, ಭಿಕ್ಷೆ ಇತ್ಯಾದಿಗಳನ್ನು ಮಾಡುವಂತಿಲ್ಲ ಅನ್ನೋ ನಿಬಂಧನೆ ಅವತ್ತಿನ ಕಾಲದಲ್ಲಿರುತ್ತೆ. ಅವತ್ತು ಈ ರಂಗಾಪುರ ಸುಕ್ಷೇತ್ರಕ್ಕೆ ನಿಗದಿತವಾಗಿರತಕ್ಕಂತಹ ಹಳ್ಳಿಗಳಿಂದ ಬರುವ ಆದಾಯ ಕಡಿಮೆ ಇರುತ್ತೆ. ಅಷ್ಟು ಆದಾಯದಲ್ಲಿ ಮಠದ ನಿರ್ವಹಣೆ, ಇಲ್ಲಿಯ ಧಾರ್ಮಿಕ ಆಚರಣೆಗಳಿಗೆ ಬೇಕಾದಂತಹ ಖರ್ಚು ವೆಚ್ಚಗಳು, ಭಕ್ತಾದಿಗಳಿಗೆ ಅಷ್ಟೊತ್ತಿಗಾಗಲೇ ಇಲ್ಲಿ ದಾಸೋಹಾದಿಗಳು ಪ್ರಾರಂಭ ಆಗಿರುತ್ತೆ. ಬಂದ ಭಕ್ತಾದಿಗಳಿಗೆಲ್ಲ ನಿತ್ಯ ದಾಸೋಹ ನಡೀತಾ ಇರುತ್ತೆ. ಅದೆಲ್ಲದಕ್ಕೂ ಕೂಡ ಇಲ್ಲಿನ ಉತ್ಪತ್ತಿ ಕಡಿಮೆಯಾದ ಕಾರಣ ಇನ್ನೂ ಹೆಚ್ಚು ಗ್ರಾಮಗಳು ಇದಕ್ಕೆ ಬೇಕು. ಗ್ರಾಮಗಳನ್ನು ಬಳುವಳಿಯಾಗಿ ಪಡೆದುಕೊಂಡು ಅಲ್ಲೆಲ್ಲ ಭಿಕ್ಷಾಟನೆಯನ್ನು ಮಾಡಿ ದವಸ ಧಾನ್ಯಾದಿಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಮಠದ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಪೂಜ್ಯರು ಹೈದರಾಲಿ ನಿಜಾಮನ ಹತ್ತಿರ ಹೆಚ್ಚು ಹಳ್ಳಿಗಳ ಬಳುವಳಿಯನ್ನ ಕೇಳೋದಕ್ಕೋಸ್ಕರವಾಗಿ ಇಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಪೂಜ್ಯರಿಗೆ ತಮ್ಮದೇ ಆಗಿರ್ತಕ್ಕಂಥ ಬಿರುದು ಬಾವಲಿಗಳು, ಆಚಾರ ಪದ್ಧತಿಗಳು, ಭಕ್ತ ಸಮೂಹ ಇವೆಲ್ಲವೂ ಕೂಡ ತಮ್ಮದೇ ಆದಂತಹ ರೀತಿಯಲ್ಲಿ ಗುರುವನ್ನ ವಿಜೃಂಭಿಸುವಂತಹ ಒಂದು ಅವರನ್ನ ಧರ್ಮೋಚಿತವಾಗಿ ಕಾಣತಕ್ಕಂತಹ ಪದ್ಧತಿಗಳೆಲ್ಲ ಬಂದಿರ್ತವೆ, ಸಂಪ್ರದಾಯ ರೂಢಿಗಳೆಲ್ಲ ಬಂದಿರ್ತವೆ. ಬುದ್ಧಿಯವರು ಛತ್ರಿ ಚಾಮರಗಳು, ಬಿರುದು ಬಾವಲಿಗಳು, ಕೊಂಬು ಕಹಳೆಗಳು, ನಗಾರಿ ಇತ್ಯಾದಿಗಳ ಮೂಲಕ ಸವಾರಿ ಹೋಗ್ತಕ್ಕಂತಹ ಒಂದು ಪದ್ಧತಿ ಇರುತ್ತೆ. ಹೀಗೆ ಇದೇ ಬಿರುದು ಬಾವಲಿಗಳೊಂದಿಗೆ ಹೈದರಾಲಿಯನ್ನ ಕಾಣಲಿಕ್ಕೋಸ್ಕರವಾಗಿ ಶ್ರೀರಂಗಪಟ್ಟಣಕ್ಕೆ ಬುದ್ಧಿಯವರು ಎತ್ತಿನ ಗಾಡಿಯಲ್ಲಿ ಹೋದಾಗ ಅಲ್ಲಿ ಆ ಹೈದರಾಲಿಯ ಕಾವಲು ಭಟ್ಟರು ಇವರನ್ನ ತಡೆದು ನಿಲ್ಲಿಸ್ತಾರೆ. ಈ ಒಂದು ರಾಜಬೀದಿಯಲ್ಲಿ ನಮ್ಮ ಹೈದರ್ ನವಾಬನಿಗೆ ಮಾತ್ರ ಇಷ್ಟೊಂದು ರಾಜವೈಭವದಿಂದ ಹೋಗಲಿಕ್ಕೆ ಅವಕಾಶ ಇದೆ, ಇನ್ನಾರಿಗೂ ಕೂಡ ಇಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದಾಗ ಅವರಿಗೆ ಮಾತಿನ ಒಂದು ಜಟಾಪಟಿ ನಡೆಯುತ್ತೆ. ಇದು ಹೈದರ್ನ ಕಿವಿ ಮುಟ್ಟುತ್ತೆ. ಯಾರೋ ಒಬ್ಬರು ಮಹಾತ್ಮರು, ಸಾಧುಗಳು, ನೋಡೋದಕ್ಕೆ ಮಹಾಯೋಗಿಗಳಾಗಿ ಕಾಣ್ತಾರೆ, ಅವರು ಬಂದಿದ್ದಾರೆ. ಅವರದೇ ಆದಂತಹ ಬಿರುದು ಬಾವಲಿಗಳು, ಛತ್ರ ಚಾಮರ, ನಗಾರಿ, ಕಹಳೆ ಇತ್ಯಾದಿಗಳ ವಾದ್ಯಗಳ ಮೂಲಕ ಬಂದು ತಮ್ಮ ದರ್ಶನ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ಎಂದಾಗ ಹೈದರ ನವಾಬ ಇದಕ್ಕೆ ಸಮ್ಮತಿಸಲ್ಲ. ತಾನೇ ಬಂದು ಅವರೊಂದಿಗೆ ಮಾತಿಗೆ ಇಳೀತಾನೆ. ಮಾತಿಗೆ ಮಾತಿನ ಸಂಘರ್ಷ ನಡೆಯುತ್ತೆ. ಒಬ್ಬರಿಗೊಬ್ಬರಿಗೆ ಆ ಮಾತಿನ ಚಕಮಕಿಯಲ್ಲಿ ಅವನು ಒಂದು ಷರತ್ತನ್ನು ವಿಧಿಸ್ತಾನೆ. ನೀವು ಅಂತ ಮಹಾಯೋಗಿಗಳು, ತಪೋನಿಧಿಗಳು, ಶಿವಶಕ್ತಿಯನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥವರೇ ಆಗಿದ್ರೆ, ಪವಾಡ ಪುರುಷರೇ ಆಗಿದ್ರೆ, ನನ್ನದೊಂದು ಉಗ್ರ ಪರೀಕ್ಷೆಯಲ್ಲಿ ತಾವು ಉತ್ತೀರ್ಣರಾದರೆ ನೀವೇನು ಕೇಳ್ತೀರೋ ಅದನ್ನು ನಾನು ನಿಮಗೆ ಕೊಡ್ತೀನಿ, ನಿಮಗೆ ತಲೆಬಾಗ್ತೀನಿ ಅಂತ ಅಂದ್ಬಿಟ್ಟು ಒಂದು ಷರತ್ತನ್ನು ವಿಧಿಸ್ತಾನೆ. ಆ ಷರತ್ತು ಏನಾಗಿರುತ್ತಪ್ಪ ಅಂದರೆ, ಒಂದು ಸತ್ತ ಆನೆಯ ಚರ್ಮ, ಆ ಚರ್ಮದ ಒಳಗಡೆ ಸುಣ್ಣದ ಕಲ್ಲನ್ನು ತುಂಬಿ ಅದರೊಳಗಡೆ ಇವರನ್ನ ಕುಳ್ಳಿರಿಸಿ ಅದರ ಬಾಯಿಯನ್ನು ಹೊಲಿದು ಕಾವೇರಿಯ ನದಿಗೆ ಎಸೆಯೋದು. ಅದರಲ್ಲಿ ನೀವು ಆ ಸುಣ್ಣದ ಇದರಿಂದ ಪವಾಡದಿಂದ ಗೆದ್ದು ಬಂದರೆ, ಜೀವಂತವಾಗಿ ಹೊರಕ್ಕೆ ಬಂದರೆ ನಿಮಗೆ ನಾನು ತಲೆಬಾಗ್ತೀನಿ ಅನ್ನತಕ್ಕಂಥ ಷರತ್ತು. ಹೈದರಾಲಿ ನವಾಬ ಅವತ್ತಿನ ಕಾಲದಲ್ಲಿ ಅವನಿಗೆ ಯಾವುದೂ ಹೆದರಿಕೆ, ಇನ್ನು ಹಿಂದು ಮುಂದೆ ನೋಡ್ತಕ್ಕಂಥದ್ದಿಲ್ಲ, ಆಗ್ಲಿ ಅಂತ ಅಂದ್ಬಿಟ್ಟು ಗುರುಗಳು ಆ ಹೆಂಗನು ಆ ಶ್ರೀರಂಗನಾಥನ ಅನುಗ್ರಹ, ಆ ಭಗವಾನ್ ಶಂಕರನ ಕೃಪೆ ಮತ್ತು ಇವರ ಪೂಜಾನಿಷ್ಠೆ, ಇವರ ತಪೋ ಶಕ್ತಿಯ ಪ್ರಭಾವದಿಂದ ಅವನೆಲ್ಲ ಪರೀಕ್ಷೆಗೂ ಕೂಡ ಇವರು ತಲೆಬಾಗ್ತಾರೆ. ಕೊನೆಗೆ ಆ ಕಾವೇರಿಯ ನದಿಗೆ ತಮ್ಮನ್ನು ಹಾಕ್ಸ್ಲಿಕ್ಕೆ ಒಪ್ಕೊಂತಾರೆ. ಬಂದಿರತಕ್ಕಂಥ ಪರಿವಾರದವರಿಗೆ ಪೂಜ್ಯರು ಒಂದು ಆಜ್ಞೆಯನ್ನು ಮಾಡ್ತಾರೆ, ನಾವು ಸೂರ್ಯೋದಯಕ್ಕೆ ಮುನ್ನ ಬರ್ತೇವೆ, ಸೊ ಅಲ್ಲಿನವರೆಗೂ ಕೂಡ ನಿರಂತರವಾಗಿ ಇಲ್ಲಿ ಭಜನೆ, ಘಂಟಾನಾದ, ಈ ಶಂಖನಾದ, ಕಹಳೆ ವಾದನ ಇವೆಲ್ಲವೂ ಕೂಡ ನಡೀತಾ ನೀವು ಭಗವನ್ನಾಮ ಸ್ಮರಣೆಯಲ್ಲಿ ತಲ್ಲೀನರಾಗಿರಿ ಅಂತ ಹೇಳಿ ಅವರು ಅವನ ಷರತ್ತಿಗೆ ಒಪ್ಪಿ ಕಾವೇರಿ ಒಳಗೆ ಎಸೆಯಲಾಗಿ ಸೂರ್ಯೋದಯಕ್ಕೆ ಸರಿಯಾಗಿ ಅಗ್ರದ ಬಾಳೆ ಎಲೆಯ ಮೇಲೆ ಲಿಂಗ ಪೂಜಾನಿಷ್ಠರಾಗಿ ತೇಲಿ ಬರ್ತಾ ಇರ್ತಾರೆ ಮಹಾನುಭಾವರು. ಅದನ್ನು ನೋಡಿ ದಿಗ್ಭ್ರಾಂತನಾಗಿ ಅವರ ಹೈದರಾಲಿಗೆ ವರ್ತಮಾನ ಹೋಗುತ್ತೆ. ಅವನು ಧಾವಿಸಿ ಓಡಿ ಬಂದು ಅವರಿಗೆ ಶರಣಾಗಿ, ಮಹಾನುಭಾವರೇ, ತಾವು ಸಾಮಾನ್ಯರಲ್ಲ, ತಮ್ಮನ್ನು ಪರೀಕ್ಷಿಸಿದ್ದು ನಂದು ಅಕ್ಷಮ್ಯ ಅಪರಾಧವಾಯಿತು, ನನ್ನ ಈ ತಪ್ಪಿಗೆ ತಾವು ಕ್ಷಮೆಯನ್ನು ತೋರಬೇಕು ಅಂತ ಪ್ರಾರ್ಥಿಸ್ಕೊಂಡು ತಮ್ಮ ಕೋರಿಕೆಯನ್ನು, ತಮಗೇನಾಗಬೇಕಾಗಿದೆ ನನ್ನಿಂದ ಹೇಳಿ ಅಂದಾಗ ಅವರು ಅವನಲ್ಲಿರ್ತಕ್ಕಂಥ ಭೋಗ ಭಾಗ್ಯವನ್ನಾಗಲಿ, ಯಾವುದೇ ಸಕಲ ಸಂಪತ್ತನ್ನಾಗಲಿ ಯಾವುದನ್ನೂ ಕೂಡ ಅಪೇಕ್ಷೆ ಪಡದೆ, ನಾವು ಕಾಯಕ ಯೋಗಿಗಳು, ಕಾಯಕ ಮಾಡಿ ಜೀವನ ನಡೆಸ್ತಕ್ಕಂಥವರು, ಒಂದು ಮಠವನ್ನು ಮುನ್ನಡೆಸಬೇಕಾಗಿದೆ, ನಮಗಿರ್ತಕ್ಕಂಥ ಸೀಮಿತವಾದ ಹಳ್ಳಿಗಳಿಂದ ಬರೋ ಆದಾಯ ಕಡಿಮೆ ಇದೆ, ಇನ್ನೂ ಹೆಚ್ಚು ಹಳ್ಳಿಗಳಲ್ಲಿ ನಾವು ಭಿಕ್ಷಾಟನೆಯನ್ನು ಮಾಡಲಿಕ್ಕೆ ನಮ್ಗೆ ಅನುಮತಿಯನ್ನು ಕೊಡಬೇಕು, ಆ ಭಿಕ್ಷಾಟನಾ ಅನುಮತಿಗೋಸ್ಕರ ನಾವು ಬಂದಿದ್ದೇವೆ ವಿನಃ ಇನ್ಯಾವುದೇ ರೀತಿಯ ನಿಮ್ಮ ಇದರ ಸಕಲ ಸಂಪತ್ತು ನಮಗೇನು ಬೇಕಾಗಿಲ್ಲ ಅಂದಾಗ ಅವನು ಒಂದು ತಾಮ್ರದ ಶಾಸನವನ್ನು ಅವನು ಕೊಡ್ತಾನೆ. ನೋಡಿ ಗುರುವೇ, ಈ ನಮ್ಮ ಮೈಸೂರು ಪ್ರಾಂತ್ಯದ ಯಾವ ಭಾಗಕ್ಕಾದರೂ ಹೋಗಿ ತಾವು ಭಿಕ್ಷಾಟನೆ ಮಾಡಬಹುದು, ಯಾವ ಅಡ್ಡಿ ಆತಂಕಗಳು ತಮಗಿರೋದಿಲ್ಲ, ಯಾವ ಅಂತ ನಿರ್ಬಂಧ ಇರೋದಿಲ್ಲ ಅಂತ ಹೇಳಿ ಒಂದು ತಾಮ್ರದ ಶಾಸನವನ್ನ, ಚಪ್ಪೋಡನ್ನ ಕೊಟ್ಟು ಅವರನ್ನ ರಾಜೋಚಿತವಾಗಿ ಎಲ್ಲ ರೀತಿಯಲ್ಲಿಯೂ ಕೂಡ ಸತ್ಕಾರ ಮಾಡಿ ಅವರಿಗೆ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಅವರನ್ನು ಬೀಳ್ಕೊಡ್ತಾನೆ. ಸ್ವಾಮೀಜಿಯವರು ಹಿಂತಿರುಗಿ ಬರ್ತಾರೆ. ಇಲ್ಲಿಗೆ ಕ್ಷೇತ್ರಕ್ಕೆ ಬಂದಾಗ ಅವರು ಆಲೋಚನೆ ಮಾಡ್ತಾರೆ, ಅವತ್ತಿನ ಹೈದರ್ ನಿಜಾಮನ ಅಂತ ಘೋರವಾದ ಪವಾಡದಲ್ಲಿ ನಾವು ಉತ್ತೀರ್ಣವಾಗಬೇಕಾದ್ರೆ, ಪರೀಕ್ಷೆಯಲ್ಲಿ ನಾವು ಒಳಪಟ್ಟು ಉತ್ತೀರ್ಣರಾಗಬೇಕಾದ್ರೆ ಆ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ಕೃಪೆಯೇ ಪ್ರಧಾನವಾದದ್ದು ಅಂತ ಹೇಳಿ ಇಲ್ಲಿ ಶ್ರೀರಂಗನಾಥ ಸ್ವಾಮಿಯ ದೇವಾಲಯವನ್ನ ಅತ್ಯಂತ ಚೆನ್ನಾಗಿ ನಿರ್ಮಾಣ ಮಾಡ್ತಾರೆ. ಆ ದೇವಾಲಯದ ಎಲ್ಲ ನಿರ್ವಹಣೆಯನ್ನ ಪೂಜ್ಯರೇ ನೆರವೇರಿಸ್ತಾರೆ. ಅವತ್ತಿನ ಕಾಲದಲ್ಲಿ ಹೈದರ್ನು ಕೂಡ ಇಲ್ಲಿಗೆ ಆ ದೇವಾಲಯದ ನಿರ್ವಹಣೆಗೆ, ಪೂಜಾದಿ ವ್ಯವಸ್ಥೆಗೆ ಅಲ್ಲಿಂದ ಇನಾಮನ್ನ ಕಳಿಸ್ಕೊಡ್ತಾ ಇದ್ದಂಥ ಪದ್ಧತಿ ಅವತ್ತಿನ ಕಾಲದಲ್ಲಿ ಇತ್ತು ಅನ್ನೋದು ಪ್ರತೀತಿ. ಹಾಗಾಗಿ ಆ ಶ್ರೀರಂಗನಾಥನ ಸ್ವಾಮಿಯ ದೇವಾಲಯವನ್ನು ಅವರು ಜೀರ್ಣೋದ್ಧಾರ ಮಾಡಿ ಅಭಿವೃದ್ಧಿಪಡಿಸ್ತಾರೆ. ಅದೊಂದು ದೊಡ್ಡ ಪವಾಡ ಆ ಪ್ರಥಮ ಗುರುಗಳ ಕಾಲದಲ್ಲಿ ನಡೆದದ್ದು. ಅದು ಎಲ್ಲ ಜನಜನಿತವಾಗಿ ಈ ನಾಡಿನಲ್ಲೆಲ್ಲ ಈ ಪವಾಡ ಒಂದು ಅದ್ಭುತವಾಗಿ ಪಸರಿಸಿದೆ.
ಅವ್ರ ನಂತರ ಈಗ ಎರಡನೇ ಗುರುಗಳು, ಮೂರನೇ ಗುರುಗಳು ಇದ್ರಲ್ಲ, ಅವರ ಒಂದು ಕಾಲಘಟ್ಟ ಯಾವ ರೀತಿ ಪ್ರಾರಂಭವಾಯಿತು?
ಆ ಪ್ರಥಮ ಗುರುವರಿಯರು ಮಹಾನ್ ಯೋಗಿಗಳು. ಅವರು ನಿಗ್ರಹ ಅನುಗ್ರಹ ಸಮರ್ಥರು. ಅವರ ಪವಾಡ ಹೇಳೋದಿಕ್ಕೆ ಮಾತಿಲ್ಲ. ಅವರನ್ನ ಮಠ ಸ್ಥಾಪನಾಚಾರ್ಯರು ಅಂತ ಭಾವಿಸಿ ಅವರನ್ನ ಬಹಳ ಅತ್ಯಂತ ನಮ್ರತೆಯಿಂದ, ಅತ್ಯಂತ ಶ್ರದ್ಧೆಯಿಂದ ಅವರನ್ನ ಇಲ್ಲಿ ಅರ್ಚನೆ ಮಾಡ್ತಾ ಇದ್ದಾರೆ. ಅವರು ಕಾಯವಾದದ್ದು ಜೀವಂತವಾಗಿ ಕಾಯವಾದರು ಅನ್ನೋ ಪ್ರತೀತಿ. ಆ ಜೀವಂತ ಸಮಾಧಿಯಾಗಿರ್ತಕ್ಕಂಥ ಸ್ಥಳವನ್ನ ನಿಜಾನಂದ ಗದ್ದುಗೆ ಅಂತ ಕರೀತಾರೆ. ಅದು ಈಗ ತಾವು ಅಲ್ಲಿ ಅದನ್ನು ವೀಕ್ಷಿಸ್ಬೋದು, ನಿಜಾನಂದ ಗದ್ದಿಗೆಯನ್ನ. ಅದು ನಮ್ಮ ಶ್ರೀಮಠದ ಒಂದು ಶಕ್ತಿಯ ಕೇಂದ್ರ, ಒಂದು ಪವಾಡ ಸದೃಶವಾದಂತಹ ಶ್ರೀಮಠ. ಪೂಜ್ಯರು ಅವತ್ತಿನ ಕಾಲದಲ್ಲಿದ್ದಂತಹ ತಮ್ಮ ಭಕ್ತ ಸಮೂಹವನ್ನೆಲ್ಲ ಸನಿಹಕ್ಕೆ ಕರೆದು, ನಮ್ಮ ಕಾಲ ಸನ್ನಿಹಿತವಾಯಿತು, ನಾವು ಯಾವ ಶಿವನ ಅಪ್ಪಣೆಯ ಮೇರೆಗೆ ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಒಂದು ಧರ್ಮ ಸಂಸ್ಥಾಪನೆಯನ್ನು ಮಾಡಿ ಈ ಕ್ಷೇತ್ರವನ್ನು ಪುರೋಭಿವೃದ್ಧಿ ಮಾಡಬೇಕು ಅಂತ ಶಿವನ ನಿಯಮ ಏನು ನಮಗೆ ನಿಗದಿಯಾಗಿತ್ತು ಆ ಕಾರ್ಯ ಪೂರ್ಣ ಆಗಿದೆ. ಈಗ ನಾವು ನಮ್ಮ ಪ್ರಯಾಣವನ್ನು ನಾವು ಇಹಲೋಕವನ್ನು ತ್ಯಜಿಸ್ತಾ ಇದ್ದೀವಿ ಅಂತ ಹೇಳಿ ಅವರ ಪರಮಾಪ್ತ ಶಿಷ್ಯನೊಬ್ಬನನ್ನು ಕರೆದು ಅವನಿಗೆ ದೀಕ್ಷಾ ಸಂಸ್ಕಾರವನ್ನು ಪ್ರದಾನ ಮಾಡಿ ಈ ಶ್ರೀಮಠದ ನಿರ್ವಹಣೆಯ ಪೂರ್ಣ ಹೊಣೆಯನ್ನು ಹಾಗೂ ಮಠದಿಂದ ಆಚರಣೆಯಾಗ್ತಾ ಇರ್ತಕ್ಕಂಥ ರೂಢಿ ಸಂಪ್ರದಾಯಗಳನ್ನೆಲ್ಲ ಅನೂಚಾನವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಅವರಿಗೆ ಆದೇಶವನ್ನು ಮಾಡಿ ಅವರಿಗೆ ದೀಕ್ಷೆಯನ್ನು ಕೊಟ್ಟು ಹಸ್ತಮಸ್ತಕ ಸಂಯೋಗವನ್ನು ಮಾಡಿ ಅವರಿಗೆ ಆಶೀರ್ವದಿಸಿ ತಾವು ಇಹಲೋಕವನ್ನು ತ್ಯಜಿಸಿ ಆ ನೆಲಮಾಳಿಗೆಯಲ್ಲಿ ಅಡಗಿ ಅಲ್ಲಿ ತಮ್ಮ ಪೂಜಾನುಷ್ಠಾನ ಕ್ರಮವನ್ನು ನೆರವೇರಿಸ್ತಾ ಅನಂತರ ಶಿವನಲ್ಲಿ ಐಕ್ಯವಾಗ್ತಾರೆ. ಅವರ ಅನುಗ್ರಹದಿಂದ ಬಂದಂಥವರೇ ಎರಡನೆಯ ಶ್ರೀಗಳವರು. ಎರಡನೆಯ ಶ್ರೀಗಳವರು ಅವರ ಪೂಜ್ಯರ ಎಲ್ಲ ಆದೇಶವನ್ನು, ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡ್ತಾ ಅವರ ಆಶೀರ್ವಾದದಿಂದ ಶ್ರೀಮಠವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಅವತ್ತಿನ ಕಾಲದಲ್ಲೇನೆ ಆ ಗುರುಗಳ ಅನುಗ್ರಹದಿಂದ ಶ್ರೀಮಠಕ್ಕೆ ಸ್ಥಿರವಾದ ಆಸ್ತಿ, ಜಮೀನು ಇತ್ಯಾದಿಗಳು ಇರುತ್ತೆ. ಅದೆಲ್ಲ ಸ್ವಲ್ಪ ಮಾತ್ರ ಇದ್ದಾಗ್ಯೂ ಭಿಕ್ಷಾಟನೆಯನ್ನೇ ಪ್ರಧಾನವಾಗಿ ಇಟ್ಕೊಂಡು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಧರ್ಮ ಪ್ರಚಾರವನ್ನು ಮಾಡಿ ಜನಗಳಲ್ಲಿ ಸಾಮರಸ್ಯವನ್ನು ಮೂಡಿಸಿ ಹೊಂದಾಣಿಕೆಯ ರೀತಿಯಲ್ಲಿ ಬಾಳ್ಮೆ ನಡೆಸಲಿಕ್ಕೆ ಅವರಿಗೆ ಮಾರ್ಗವನ್ನು ತೋರಿಸಿ ಅವರನ್ನು ಶ್ರೀಮಠದ ಭಕ್ತರನ್ನಾಗಿಸಿಕೊಂಡು ಅವರ ಮೂಲಕ ಶ್ರೀಮಠವನ್ನು ಮುನ್ನಡೆಸ್ತಕ್ಕಂಥ ಪ್ರಯತ್ನವನ್ನು ಎರಡನೇ ಗುರುಗಳು ಮಾಡ್ತಾರೆ. ಅದೇ ಮಾರ್ಗದಲ್ಲಿ ಅನುಸರಿಸಿದಂತಹ ಮೂರನೆಯ ಗುರುಗಳು ಕೂಡ ಅದೇ ರೀತಿಯಲ್ಲಿ ಶ್ರೀಮಠವನ್ನು ಮುನ್ನಡೆಸಿಕೊಂಡು ಹೋಗ್ತಾರೆ. ಆ ಮಹಾನುಭಾವರು ಎರಡನೇ ಗುರುಗಳು ಐಕ್ಯವಾದ ಸ್ಥಳದಲ್ಲಿ ಒಂದು ಗದ್ದಿಗೆ ನಿರ್ಮಾಣವಾಗಿದೆ. ಅವರು ಕೂಡ ಸರಿಸುಮಾರು ವರ್ಷಗಳ ಕಾಲ ಶ್ರೀಮಠದಲ್ಲಿ ತಮ್ಮ ಆಧಿಪತ್ಯವನ್ನು ಸ್ಥಾಪನೆ ಮಾಡಿ, ಧರ್ಮ ಸಂಸ್ಥಾಪನೆ ಮಾಡಿ, ಶ್ರೀಮಠದ ಎಲ್ಲ ಕೈಂಕರ್ಯಗಳನ್ನು ಮುನ್ನಡೆಸಿ ಸ್ಥಿರಾಸ್ತಿಯನ್ನೆಲ್ಲ ರಕ್ಷಣೆ ಮಾಡಿಕೊಂಡು ಸ್ವಯಂ ತಾವು ಉತ್ತಿ ಬಿತ್ತಿ ಬೆಳೆದು ಆ ಮಠವನ್ನು ಅಭಿವೃದ್ಧಿ ಮಾಡ್ತಾರೆ. ಎರಡನೇ ಗುರುಗಳು ಕೂಡ ಅವರ ಆಜ್ಞಾನುವರ್ತಿಗಳಾಗಿಯೇನೆ ಅವರು ಆದೇಶ ಮಾಡಿದ ರೀತಿಯಲ್ಲಿಯೇನೆ ನಡೆದುಕೊಂಡು ಮಠವನ್ನು ಮುನ್ನಡೆಸ್ತಾರೆ. ಅವರ ತದನಂತರ ಮೂರನೆಯ ಮಹಾಗುರುಗಳು ಬರ್ತಾರೆ. ಅವರು ಮಹಾನ್ ಪವಾಡ ಪುರುಷರು, ಮಹಾ ಶಕ್ತಿ ಸಂಪಾದನೆಯನ್ನ ಆ ಶ್ರೀ ರಂಗಾಶಂಕರರ ಕೃಪೆಯಿಂದ ಸಂಪಾದನೆ ಮಾಡಿಕೊಂಡು ಅವರು ಕೂಡ ಧರ್ಮಕ್ಕೆ ಸಂಬಂಧಪಟ್ಟಂತಹ ರೀತಿಯಲ್ಲಿ ಏನೇನು ಆಚರಣೆಗಳನ್ನ, ಸಂಪ್ರದಾಯಗಳನ್ನ ಪರಂಪರಾಗತವಾಗಿ ಬಂದಿತ್ತೋ ಅವನ್ನೇ ಮುನ್ನಡೆಸ್ಕೊಂಡು ಹೋಗ್ತಾರೆ. ನಾಲ್ಕನೇ ಗುರುಗಳು ಕೂಡ ಅದೇ ರೀತಿಯಾಗಿ ಬಂದು ಅವರ ಕಾಲದಲ್ಲಿ ಸ್ವಲ್ಪ ಸ್ಥಿರ ಆಸ್ತಿ, ತೋಟ ಇತ್ಯಾದಿಗಳ ಸ್ವಲ್ಪ ವಿಸ್ತರಣೆ ಮಾಡಿ ಹೆಚ್ಚಿಸ್ತಾರೆ. ಇನ್ನು ಐದನೇ ಮಹಾಗುರುಗಳು ಮಹಾನ್ ಪವಾಡ ಪುರುಷರು. ಅವರು ಸಾಕ್ಷಾತ್ ಶಿವನ ಸ್ವರೂಪವೇ ಅವರಾಗಿದ್ದರು. ಮಹಾನ್ ಮೇಧಾವಿಗಳು, ವಿದ್ವತ್ಪೂರ್ಣವಾದಂತಹ ಜ್ಞಾನಶಕ್ತಿಯನ್ನು ಸಂಪಾದನೆ ಮಾಡಿಕೊಂಡಿದ್ದಂಥವರು. ಪರಶಿವನ ದಿವ್ಯ ಶಕ್ತಿಯೂ ಕೂಡ ಅವರಿಗೆ ಅಂತರ್ಗತವಾಗಿತ್ತು. ಶ್ರೀ ರಂಗಾಶಂಕರರ ಕೃಪಾನುಗ್ರಹದಿಂದ ಅವರು ಮಹಾನ್ ಪವಾಡ ಪುರುಷರಾಗಿ ಲೋಕದ ಕಣ್ಣಿಗೆ ಹುಚ್ಚರಂತೆ ಕಂಡರೂ ಕೂಡ ಹುಚ್ಚರು, ಹುಚ್ಚು ಸ್ವಾಮಿಗಳು, ತಿಕ್ಕಲು ಸ್ವಾಮಿಗಳು ಅಂತ ಅಂದ್ಬಿಟ್ಟು ಅವರನ್ನು ಕರೆಯರಂತೆ. ಅದು ಸಹಜ. ಯಾರಿಗೆ ಒಂದು ಆಧ್ಯಾತ್ಮಿಕ ಶಕ್ತಿ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗುತ್ತೋ ಆ ವ್ಯಕ್ತಿಯನ್ನ ಸಾಮಾನ್ಯ ಜನಗಳು ಹುಚ್ಚರಂತಲೇ ಭಾವಿಸ್ತಾರೆ. ಅವರು ಶಿವನ ಲೀಲೆಯಲ್ಲಿ ಪರೋಕ್ಷವಾಗಿ ಶಿವನೊಂದಿಗೆ ಸಂಚರಿಸ್ತಾ ಶಿವ ವ್ಯಾಪಾರದಲ್ಲಿಯೇ ಅವರು ತಮ್ಮ ಅನುಷ್ಠಾನಗಳನ್ನು ಮಾಡ್ತಾ ಇರೋದು ಲೋಕದ ಕಣ್ಣಿಗೆ ಮತಿಗೆಟ್ಟವರಂತೆ ಕಾಣ್ತಾ ಇರ್ತಾರೆ. ಅಂಥವರನ್ನ ಹುಚ್ಚು ಸ್ವಾಮಿಗಳು ಅಂತ ಅಂದ್ಬಿಟ್ಟು ಕರೆದ್ರು. ಆದರೆ ಅವರ ಶಕ್ತಿ ಅಪಾರ. ಪರತತ್ವ ತನ್ನೊಳಗೆ ಎರವಿಲ್ಲದಿರುತ್ತಿರ್ದು ಪರದೇಶಿಯಂತೆ ಇರುತ್ತಿರ್ಪ ಯೋಗಿಯನ್ನು ಪರಮಗುರುವೆಂಬೆ ಅನ್ನತಕ್ಕಂಥ ಮಾತು ಸರ್ವಜ್ಞ ಮಹಾಕವಿ ಏನು ಹೇಳಿದ್ದಾನೆ. ಹಾಗೆ ಸರ್ವಶ್ರೇಷ್ಠವಾದಂತಹ ಶಿವಶಕ್ತಿಯನ್ನ, ಆಧ್ಯಾತ್ಮಿಕ ಶಕ್ತಿಯನ್ನ, ಪವಾಡ ಶಕ್ತಿಯನ್ನ ಸಂಪಾದಿಸಿಕೊಂಡು ಲೋಕದ ಕಣ್ಣಿಗೆ ಅವರು ಏನೂ ಇಲ್ಲದಂತೆ ಇದ್ರೂ ಎಲ್ಲವನ್ನೂ ತಮ್ಮಲ್ಲಿ ಅಡಗಿಸಿಕೊಂಡಿದ್ದಂತಹ ಮಹಾನುಭಾವರು ಐದನೇ ಮಹಾಗುರುಗಳು. ಅವರು ಹೇಳೋರಂತೆ, ಅವರ ಸಮಕಾಲೀನರ ಕೈಲಿ ಹೇಳ್ತಿದ್ದು, ನಾವು ಏಳನೇ ತಲೆಗೆ ಎದ್ದು ಬರ್ತೀವಿ, ನಾವೇ ಹುಟ್ಟಿ ಬರ್ತೀವಿ. ಆ ಏಳನೇ ತಲೆಗೆ ಬಂದಾಗ ಈ ರಂಗಾಪುರ ಅಂತಕ್ಕಂತಹ ಈ ಸ್ಥಳ ಒಂದು ಕಲ್ಯಾಣ ಪಟ್ಟಣವಾಗಿ ರಾರಾಜಿಸುತ್ತೆ. ಇಲ್ಲಿ ಒಂದು ಏನು ಬಂಗಾರದ ತೇರು ಹರಿಯುತ್ತೆ. ಇಲ್ಲಿ ನಿತ್ಯ ದಾಸೋಹ ಅವಿಚ್ಛಿನ್ನವಾಗಿ ನಡೆಯುತ್ತೆ. ಆ ರಂಗಾಶಂಕರರ ಅನುಗ್ರಹದಿಂದ ಈ ಕ್ಷೇತ್ರ ಮತ್ತೊಂದು ಕೈಲಾಸದಂತೆ ಪರಿಶೋಭಿಸುತ್ತೆ. ಅದನ್ನು ನೀವೆಲ್ಲ ಕಣ್ತುಂಬಿಕೊಳ್ಳುವಿರಿ ಅಂತ ಅಂದ್ಬಿಟ್ಟು ಅವತ್ತು ಅವರು ಭವಿಷ್ಯವಾಣಿಯನ್ನು ನುಡಿತಾ ಇದ್ದಂತೆ. ಅದೇ ರೀತಿಯಾಗಿ ಈಗಿರತಕ್ಕಂಥ ಏಳನೇ ಮಹಾಗುರುಗಳು ಆ ಐದನೇ ಮಹಾಗುರುಗಳ ತದ್ರೂಪಾಗಿಯೇ ಆ ವಾಕ್ಸಿದ್ಧಿ ಅವರಲ್ಲಿ ಐದನೆಯವರಲ್ಲಿದ್ದಂಥ ವಾಕ್ಸಿದ್ಧಿ ಏನಾಗಬೇಕು ಅಂದ್ರೆ ಅದು ಆಗೇ ತೀರ್ತಾ ಇತ್ತು. ಇದಾಗಲ್ಲ ಅಂದ್ರೆ ಇದಾಗ್ತಿರ್ಲಿಲ್ಲ. ತಪ್ಪು ನೆಪ್ಪುಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಒಳಗೊಂದು ಹೊರಗೊಂದು ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದ್ರೆ ಅವನ ಅಂತರ್ಗತದಲ್ಲಿ ಏನಿತ್ತು, ಅವನ ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನ ತಮ್ಮ ಮಾತಿನಿಂದ ಹೇಳ್ತಕ್ಕಂಥ ವಾಕ್ಸಿದ್ಧಿಯನ್ನ ರೂಢಿಸಿಕೊಂಡಿದ್ದಂಥ ಮಹಾನುಭಾವರು ಐದನೇ ಮಹಾನುಭಾವರವರು. ಅವರು ಕೂಡ ಈ ಶಂಕರೇಶ್ವರ ಸ್ವಾಮಿ ಜಾತ್ರೆ ನಡೀತಾ ಇತ್ತು. ಕೊನೆಯ ದಿನ ಜಾತ್ರೆಯ ಸಂದರ್ಭದಲ್ಲಿ ಆ ಜಾತ್ರೆಗೆ ಬಂದಿದ್ದ ಭಕ್ತರನ್ನು ಉದ್ದೇಶಿಸಿ ಹೇಳ್ತಾರೆ, ನಾಳೆ ಒಂದು ದೊಡ್ಡ ಜಾತ್ರೆ ಇದೆ, ಆ ಜಾತ್ರೆ ನೋಡ್ಕೊಂಡು ನೀವೆಲ್ಲ ಊರಿಗೆ ಹೋಗಿರಂತೆ ಕಣಪ್ಪ ಅಂತ ಹೇಳಿ ಆ ವಾದ್ಯದವರಿಗೆಲ್ಲ ನೀವು ನಾಳೆ ಚೆನ್ನಾಗಿ ವಾದ್ಯ ನುಡಿಸ್ಬೇಕು. ಮದ್ದು ಜಾತ್ರೆ, ಶಂಕರೇಶ್ವರನ ಜಾತ್ರೆಯಲ್ಲಿ ಮದ್ದು ಹೊಡಿತಿದ್ದವನಿಗೆ ಇದಕ್ಕಿಂತ ಹೆಚ್ಚುವರಿಯಾಗಿ ನೀನು ಮದ್ದನ್ನು ಹೊಡಿಬೇಕಣೋ, ಅದು ನೀನು ಹಚ್ಚತಕ್ಕಂಥ ಕೊನೆ ಮದ್ದಾಗಿರುತ್ತೆ ನಮ್ಮ ಕಾಲದಲ್ಲಿ ಅಂತ ಅವನಿಗೂ ಆದೇಶ ಮಾಡ್ತಾ ಇರ್ತಾರೆ. ಅಂತ ಮಹಾನುಭಾವರು ಬಂದು ಆ ಜಾತ್ರೆ ಮುಗಿಸ್ಕೊಂಡು ಕ್ಷೇತ್ರಕ್ಕೆ ಬಂದು ವಾಸ್ತವ್ಯವಾಗಿದ್ದಾಗ ಭಜನೆ ಎಲ್ಲ ನಡೀತಾ ಇರುತ್ತೆ. ಆನಂದವಾಗಿ ರಾತ್ರಿ ಎಲ್ಲ ಭಜನೆ ನಡೀತಾ ಇರುತ್ತೆ. ಶಿವಧ್ಯಾನದಲ್ಲಿ ತಲ್ಲೀನರಾದ
ಆ ಏನು ಐದನೇ ಗುರುಗಳು ಹೇಳಿರ್ತಾರೆ, ಆ ಮಾತಿನಂತೆ ಸಮಸ್ತ ಆ ಭಕ್ತವೃಂದ ಭಜನೆಯಲ್ಲಿ ತಲ್ಲೀನರಾಗಿ ಶಿವನ ಭಜನೆ ಮಾಡ್ತಿರ್ಬೇಕಾದ್ರೆ ಅವರು ಆ ಜಾಗದಲ್ಲೇ ಒಂದು ಲಿಂಗೈಕ್ಯ ಆಗ್ತಾರೆ. ಯಾರು? ಐದನೇ ಗುರುಗಳು. ಅವರ ಒಂದು ಲಿಂಗೈಕ್ಯ ಆಗಿರುವಂಥ ಜಾಗವೇ ಈಗ ಏನು ಆ ಮಠದ ಉದ್ಯಾನವನ ಏನಿದೆ, ಮಠದಲ್ಲಿರುವ ಗಾರ್ಡನ್ನು, ಆ ಮಠದಲ್ಲಿ ಅವರ ಒಂದು ಐಕ್ಯವಾದ ಸ್ಥಳದಲ್ಲಿ ಈ ಸ್ಫಟಿಕಲಿಂಗ ಇಟ್ಟು ಅವರನ್ನು ಪ್ರತಿನಿತ್ಯವೂ ಆರಾಧನೆ ಮಾಡ್ತಾರೆ. ಏನೊಂದು ಐದನೇ ಗುರುಗಳ ಆ ಲಿಂಗೈಕ್ಯದ ನಂತರ ಪರಮಾಪ್ತ ಶಿಷ್ಯರಾಗಿದ್ದಂಥ ಆರನೇ ಗುರು ಪರದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ತಾರೆ. ಅವರು ಕೂಡ ಅಷ್ಟೇ ಮಠನ ಒಂದು ಯಾವ ರೀತಿ ಒಂದು ಕೇಂದ್ರ ಬಿಂದುವನ್ನಾಗಿ ಆ ಸುತ್ತೇಳು ಲೋಕ ಗಮನ ಸೆಳೆಸ್ಕೊಂಡು ಮಠನ ಎಷ್ಟು ಅಭಿವೃದ್ಧಿ ಮಾಡ್ತಾರೆ ಅಂತಂದರೆ, ಆ ಮಠದ ಆಗಿನ ಕಾಲದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಉಳ್ಕೊಳ್ಳೋಕೆ ವಸತಿ ಇರ್ಬೋದು, ಮತ್ತು ಆ ದೂರದಿಂದ ಬಂದಂಥ ಭಕ್ತರಿಗೆ ನಿತ್ಯ ದಾಸೋಹ ಆಗಿರ್ಬೋದು, ಇದನ್ನೆಲ್ಲರೂ ಇವ್ರು ಇನ್ನೂ ಅಭಿವೃದ್ಧಿ ಮಾಡಿಕೊಂಡು ಮಠನ ತುಂಬ ಏಳಿಗೆಯಾಗಿ ಮಾಡ್ಕೊಂಬರ್ತಾರೆ. ಆರನೇ ಗುರುಗಳ ಒಂದು ಆ ಲಿಂಗೈಕ್ಯದ ನಂತರ ಈಗ ಪ್ರಸ್ತುತಿಯಲ್ಲಿ ಏನು ಒಂದು ಮಠದ ಪೀಠಾಧ್ಯಕ್ಷರಾಗಿದ್ದಾರೆ. ನಾವು ನಡೆದಾಡುವ ಶಂಕರ ಅಂತ ಏನೊಂದು ಭಾವಿಸಿ ನಮ್ಮ ಅಚ್ಚುಮೆಚ್ಚಿನ ಗುರುಗಳಾದಂತಹ ಏಳನೇ ಗುರುಗಳಿದ್ದಾರೆ. ಅವರು ಆ ಐದನೇ ಗುರುಗಳ ಒಂದು ತದ್ರೂಪ ಅಂತಲೇ ನಾವು ಭಾವಿಸ್ಬೋದು. ಯಾಕಂತಂದರೆ ಹಿಂದೆ ಅವರು ನುಡಿದಿದ್ರಂತೆ, ಆ ಒಂದು ಏಳನೇ ತಲೆಮಾರಿಗೆ ನಾನೇ ಮತ್ತೆ ಇಲ್ಲಿ ಜನಿಸಿ ಬರ್ತೇನೆ, ಇಲ್ಲಿ ಚಿನ್ನದ ತೇರರಿಯುತ್ತೆ ಅಂತ. ಅದೇ ರೀತಿ ಇಲ್ಲಿನ ಇವತ್ತು ಎಲ್ಲದೂ ಐದನೇ ಗುರುಗಳ ಕಾಲದಲ್ಲಿ ಏನು ನಡ್ಕೊಂಡು ಹೋಗ್ತಿತ್ತು, ಅದೇ ರೀತಿ ಇವರು ಕೂಡ ಆ ಮಠನ ಒಂದು ವಿಸ್ತಾರ ಮಾಡಿ ಲಕ್ಷಾಂತರ ಜನ ಭಕ್ತರನ್ನು ಸಂಪಾದನೆ ಮಾಡಿ ಮಠನ ಒಂದು ಯಾವ ರೀತಿ ಒಂದು ಕೇಂದ್ರ ಬಿಂದು ಮಾಡಿದ್ದಾರೆ ಅಂತ ಅಂದರೆ ಹೇಳೋಕ್ಕಾಗಲ್ಲ. ಆ ಒಂದು ಉನ್ನತ ಸ್ಥಾನಕ್ಕೆ ಮಠನ ತಗೊಂಡೋಗಿದ್ದಾರೆ. ಅದಾದಮೇಲೆ ಆ ಮಠವನ್ನು ಎಷ್ಟು ಧಾರ್ಮಿಕವಾಗಿರ್ಬೋದು, ಆ ಆಚರಣೆ ವಿಚರಣೆಗಳಾಗಿರ್ಬೋದು, ಒಂದು ಯಾವುದೇ ರೀತಿಯಾದಂಥ ಧರ್ಮದ ಒಂದು ತಾರತಮ್ಯ ಇಲ್ದಲೆ, ಯಾವುದೊಂದು ಜಾತಿಯ ತಾರತಮ್ಯ ಇಲ್ದಲೆ ಎಲ್ಲರೂ ನಾವು ಶಿವನ ದೃಷ್ಟಿಯಲ್ಲಿ ರಂಗನ ದೃಷ್ಟಿಯಲ್ಲಿ ಒಂದು ಅಂತ ಹೇಳ್ತಾ ಈ ಒಂದು ಮಠನ ಯಾವ ರೀತಿ ಮುಂದೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಸ್ನೇಹಿತರೆ, ಏನೊಂದು ತಪೋವನ ನೋಡ್ತಾ ಇದ್ದೀವಿ. ಇಲ್ಲಿ ಏನಿದೆಯಪ್ಪ ಅಂತಂದರೆ ಒಳಗಡೆ ಆ ಮೊದಲನೇ ಏನೋ ಒಂದು ಪರಮ ಪೂಜ್ಯರಿದ್ರು, ಅಲ್ಲಿಂದ ಹಿಡಿದು ಆರನೇ ತಲೆಮಾರಿನ ಗುರುಗಳವರೆಗೂ ಅವರ ಒಂದು ಲಿಂಗೈಕ್ಯ ಆಗಿರುವಂತಹ ಜಾಗಗಳಿಲ್ಲಿ, ಅಂದರೆ ಅವರ ಒಂದು ಸಮಾಧಿ, ಅವರ ಒಂದು ಗದ್ದಿಗೆ ಇದೆ ಇಲ್ಲಿ. ಅಂದರೆ ಅವರು ಆ ಐಕ್ಯ ಆದ ನಂತರ ಇಲ್ಲಿ ಮಂಟಪಗಳನ್ನು ನಿರ್ಮಿಸಿ ಇಲ್ಲಿ ಅವರು ಸರ್ವಕಾಲವೂ ತ್ರಿಕಾಲವೂ ಅವರನ್ನು ಇಲ್ಲಿ ಆರಾಧನೆ ಮಾಡ್ತಾ ಇರ್ತಾರೆ ಇಲ್ಲಿ.
ನೋಡಿದ್ವಲ್ಲ ಸ್ನೇಹಿತರೆ, ರಂಗ ಮತ್ತು ಶಂಕರನ ಒಂದು ಅನುಗ್ರಹದಿಂದ ಕೆರಗೋಡಿ ಸುಕ್ಷೇತ್ರ ರಂಗಾಪುರ ಮಠದ ಒಂದು ಗುರು ಪರಂಪರೆ ಹಾಗೂ ಮೂಲ ಇತಿಹಾಸ ಏನಿದೆ ಅದನ್ನು ನಾನು ನನ್ನ ಕೈಲಿ ಎಷ್ಟು ಕಲೆ ಹಾಕ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ನಾನು ಸಂಗ್ರಹಣೆ ಮಾಡಿ ನಿಮಗೆ ತಿಳಿಸ್ಕೊಟ್ಟಿರೋದ್ರಲ್ಲಿ ನನಗೆ ಒಂಥರ ಖುಷಿ ಇದೆ. ನಾನು ಕೊಟ್ಟಂಥ ಮಾಹಿತಿ ನಿಮಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನೊಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮ ಬಾರಿ ವೀಕ್ಷಿಸ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೂ ಶ್ರೀ ಗುರು ಶಂಕರ ಹಾಗೂ ರಂಗನ ಆಶೀರ್ವಾದ ಸರ್ವರ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.